ಬಿಜೆಪಿ ಜೆಡಿಎಸ್ಗೆ ದಲಿತರು ಬರುವರು ದಾರಿ ಬಿಡಿ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದು, ಈ ರ್ಯಾಲಿಯ ಉದ್ದೇಶ ಏನು ಅಂತಂದ್ರೆ, ಜನತಂತ್ರ ವ್ಯವಸ್ಥೆಯನ್ನು ಬುಡಮೇಲು ಮಾಡಲು ಹೊರಟಿರ್ತಕ್ಕಂಥ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ನಿರ್ಧಾರವನ್ನು ಖಂಡಿಸಿ, ಜೊತೆಗೆ ಈ ರಾಜ್ಯದ ಅಪರೂಪದ ರಾಜಕಾರಣಿ, ಸ್ವಾಭಿಮಾನಿ ಮುಖ್ಯಮಂತ್ರಿ, ಸರ್ವ ಜನಾಂಗದ ಜನನಾಯಕ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಅವರನ್ನ ಬೆಂಬಲಿಸುವ ಮೂಲಕ ನಾವು ಘನವೆತ್ತ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಸಾವಿರಾರು ಜನ ನನ್ನ ಹೋರಾಟಗಾರ ಬಂದು ಒಡಗೂಡಿ ಇವತ್ತು ವಿಜಯಪುರ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದಾಗಿದೆ. ಏನಾಗಿದೆ ಅಂತಂದ್ರೆ, ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರ್ತಕ್ಕಂಥ ಸರ್ಕಾರ ಪ್ರಜಾಪ್ರಭುತ್ವ ಸರ್ಕಾರ ಅಂತಕ್ಕಂಥ ವಿಚಾರವನ್ನು ಓದ್ತಾ ಇದ್ದೀವಿ. ಅತ್ಯಂತ ಬಹುಮತವನ್ನು ಪಡೆದುಕೊಂಡು ಸುಮಾರು 136 MLA ಸ್ಥಾನಗಳನ್ನು ಗಳಿಸುವುದರ ಮೂಲಕ ಸುಭದ್ರ ಸರ್ಕಾರವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಈ ರಾಜ್ಯದ ಹೆಮ್ಮೆಯ ದೊರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು, ಅವರಿಗೆ ಒಂದು ಕಪ್ಪು ಚುಕ್ಕೆಯನ್ನು ಕೂಡಿಸಬೇಕು, ಅವರ ಹೆಸರಿಗೆ ಧಕ್ಕೆ ತರಬೇಕು, ಅವರಿಗೆ ರಾಜೀನಾಮೆ ತಗೋಬೇಕು. ಅವರು ರಾಜೀನಾಮೆ ಕೊಟ್ರಪ್ಪ ಅಂತಂದ್ರೆ ನಮ್ಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಕಾಂಗ್ರೆಸ್ ಸಂಪೂರ್ಣವಾಗಿ ಹಾಳಾಗಿ ಹೋಗ್ತದೆ ಕರ್ನಾಟಕ ರಾಜ್ಯದಾಗ. ಹಾಗಾಗಿ ಇಡೀ ದಕ್ಷಿಣ ಭಾರತದಾಗ ಕರ್ನಾಟಕ ಇದು ನಾವು ಅಧಿಕಾರದಾಗ ಬರ್ತೀವಿ, ಹಾಗೆ ದೇಶ ತುಂಬ ನಾವು ಅಧಿಕಾರಕ್ಕೆ ಬರ್ತೀವಿ ಅಂತಕ್ಕಂಥ ಹುಚ್ಚು ಮನಸ್ಸಿನ, ಹೇಸಿ ಮನಸ್ಸಿನ ಅನೇಕ ರಾಜಕೀಯ ಪಕ್ಷಗಳು, ಒಂದೇ ಅಲ್ಲ ಇದ್ರಾಗ NDA ಸಹ ಒಟ್ಟು ಅವು, ಅವೆಲ್ಲವುಗಳು ಕೂಡಿ ಇವತ್ತು ಸಿದ್ದರಾಮಯ್ಯ ಮೇಲೆ ಸಾಹೇಬ್ರ ಮೇಲೆ ಮುಗಿಬೀಳ್ತಕ್ಕಂಥ ಕೆಲಸ ಮಾಡ್ಯಾರ. ಆದ್ರೆ ಸಿದ್ದರಾಮಯ್ಯ ಸಾಹೇಬರು ಯಾವುದು ತಪ್ಪು ಮಾಡಿಲ್ಲ. ಅದು ಮಾಡ್ತಕ್ಕಂಥದ್ದು ಮೂಡ ಪ್ರಕರಣದಲ್ಲಿ ಆ ಗಾಡಿ ಓಡ ಕುಣಿಸ್ತೀವಿ. ಆದ್ರೆ ಇವತ್ತಿನವರೆಗೆ ಅವ್ರ ಅಣ್ಣತಮ್ಮಂದಿರು ಇನ್ನೂ ಅವರಿಗೆ ಸೈಕಲ್ ಮೇಲೆ ತಿರುಗಾಡ್ತಕ್ಕಂಥದ್ದು ಏನಾದರೂ ದೇಶದೊಳಗೆ ಯಾವ್ದಾದ್ರು ಕುಟುಂಬದ ಅಂದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ನಾವೇನು ಯಾರ್ದು ಎಂಜಲ್ ಕೈ ಮಾತಾಡಲ್ಲ, ಯಾವುದೇ ಒಂದು ಪಕ್ಷದ ಗುಲಾಮ್ನಾಗಿ ಮಾತಾಡಲ್ಲ. ಆದ್ರೆ ವ್ಯವಸ್ಥೆ ಇದ್ದುದ್ದು ಇದ್ದಂಗೆ ಹೇಳಿ ಅಂದ್ರೆ ಕುಡಿದ ತಾಯಿ ಹಾಲು ಕೂಡ ವಿಷ ಆದೀತು ಅಂತಕ್ಕಂಥ ಕಲ್ಪನೆ ಒಳಗೆ ನಾನು ನಂಬಿಕೆ ಇಟ್ಟಿರ್ತಕ್ಕಂಥ ವ್ಯಕ್ತಿ ನಾನು. ಹಾಗಾಗಿ ನಾನು ಒಂದು ಒಳ್ಳೆಯ ವ್ಯಕ್ತಿ ಅಂತ ಸೈದ್ಧಾಂತಿಕ ನೆಲೆಗಟ್ಟನ್ನು ಹೊಂದಿರತಕ್ಕಂಥ ವ್ಯಕ್ತಿ, ಅಂಥವ್ರ ಮೇಲೆ ಇವತ್ತು ಕಪ್ಪು ಚುಕ್ಕೆ ಕೂಡಿಸುವುದರ ಮೂಲಕ ಸರ್ಕಾರ ಅಸ್ಥಿರಗೊಳಿಸ್ಲಕ್ಕೆ ಹೊಂಟ್ರ ನಾವು ಇಷ್ಟಕ್ಕೆ ಬಿಡಲ್ಲ. ಕೇವಲ ಇವತ್ತು ಎಲ್ಲ ಜಿಲ್ಲಾ ಕೇಂದ್ರದಾಗ ಹೇಗದ, ನಾಳಿನ ದಿನಮಾನದಲ್ಲಿ ಮುಂದೆ ಇನ್ನೂ ಕೂಡ ಈ ಪ್ರಕರಣ ಬೆಳಿಲಿಕ್ಕೆ ಬಿಟ್ಕೊಟ್ರೆ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ. ಆದ್ರೆ ಅವರು ಕೂಡ ಒಂದಿಷ್ಟು ಜನಕ ಅಹಿಂದ ಮುಖಂಡರು ಅಂತೇಳಿ ನಿನ್ನ ರಾಜ್ಯಪಾಲರಿಗೆ ಮನವಿ ಕೊಟ್ಟರು. ಯಾಕಂದ್ರೆ ಕಾಂಗ್ರೆಸ್ ಹಟಾವ್ ದಲಿತ ಬಚಾವತ್ತ, ಕಾಂಗ್ರೆಸ್ ಹಟಾವ್ ದಲಿತ ಬಚಾವತ್ತ. ನಾವು ದಲಿತ ಬಚಾವೋ ಅದು ಎಲ್ಲರೂ ಮಾಡಿದವ್ರು. ಅದಕ್ಕೆ SCP TSP ದುಡ್ಡು ದುರ್ಬಳಕೆ ಮಾಡ್ಕೊಂಡ್ರತ್ತ. SCP TSP ದುಡ್ಡು ಅಂತೇಳಿ ಗುರುತು ಮಾಡಿ ಕೊಟ್ಟವರೇ ಸಿದ್ದರಾಮಯ್ಯನವರು.
ಇವತ್ತಿನ ಬಿಜೆಪಿ ಸರ್ಕಾರದಾಗ ಅವ್ರು ಏನಿದೆ ದುರ್ಬಳಕೆ ಮಾಡ್ಕೊಂಡ್ರೆ ಅವ್ರು ಹೋರಾಟ ಮಾಡ್ಲಕ್ಕೆ ಅವಕಾಶ ಮಾಡ್ಕೊಂಡ್ರೆ ವಾದ ಜೈಲಿಗೆ ಹಾಕ್ತಿದ್ರು, ಅವಾಗ ಸುಮ್ಕೂತ್ರು. ಇವತ್ತು ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ, ಕಾಂಗ್ರೆಸ್ ಪಕ್ಷ ಮೇಲೆ ಮುಗಿಬೀಳ್ತಾರ ಅಂತವನ್ನ ನಾವು ಖಂಡಿಸ್ತೀವಿ. ವಿಶೇಷವಾಗಿ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಬಂದಿರತಕ್ಕಂತ ಆರೋಪ ಅದು ಸತ್ಯಕ್ಕೆ ದೂರ.